ವಿಶ್ವದ ಎಲ್ಲೆಡೆ ಇರುವ ಕನ್ನಡದ ಹೂಮನಸ್ಸುಗಳಿಗೆ amogham ಚಾನೆಲ್ಗೆ ಸುಸ್ವಾಗತ. ಇಂದು ನಮ್ಮೊಡನೆ ಇದ್ದಾರೆ ನಮ್ಮ ಪ್ರೀತಿಯ ಯೋಗ ಸಾಧಕಿ ಸುಪ್ರೀತಾ ಮೇಡಮ್ ಅವರು. ಮೇಡಮ್, ಮತ್ತೊಮ್ಮೆ ನಮ್ಮ ಚಾನೆಲ್ಗೆ ಸ್ವಾಗತ.
ನಮಸ್ತೆ ಅಕ್ಕ, thank you for the opportunity again.
ಬೇಸಿಗೆ ಜಳ ನಮಗೆ ತಡೆಯಕ್ ಆಗ್ತಾ ಇಲ್ಲ, ತುಂಬಾ ಬಿಸಿಲಿನ ತಾಪ ಹೆಚ್ಚಾಗಿದೆ. ಒಂದ್ ರೀತಿ ಎಲ್ಲರೂ ನಿರ್ಜಲೀಕರಣದಿಂದ ವೃದ್ಧರು ಮತ್ತೆ ರೋಗಿಗಳು ಅವ್ರಿಗೆಲ್ಲ ತುಂಬಾ ಕಷ್ಟ ಆಗ್ತಾ ಇದೆ. ಅಷ್ಟೇ ಇಲ್ಲ, ಸಾಮಾನ್ಯ ಜನರಿಗೂ ಯಾರಿಗೂ ತಡೆಯಕ್ಕಾಗ್ತಿಲ್ಲ. ಬೆಂಗಳೂರು ಮೈಸೂರು ಹೇಗೆ ಅಂದ್ರೆ ಕೂಲೆಸ್ಟ್ ಪ್ಲೇಸ್ ಅಂತಿದ್ರು ಒಂದು ಕಾಲದಲ್ಲಿ, ಅಲ್ಲೇ ಈಗ 34, 35, 36 ಡಿಗ್ರಿ ಹೋಗ್ತಾ ಇದೆ, ಬಿಸಿಲು ತಡೆಯಕ್ಕಾಗ್ತಾ ಇಲ್ಲ. ಇಂತಹ ಒಂದು ಇದು ಹೇಗೆ ಅಂದ್ರೆ ತುಂಬಾ ಕ್ಲಿಷ್ಟ ಪರಿಸ್ಥಿತಿ ಅಂತಾನೆ ಹೇಳ್ಬೋದು ಈ summer, ಈ ಸರಿ ನಮ್ಮ ಬೇಸಿಗೆ ಕಾಲ. ಅದಕ್ಕೆ ನಾನು ಸುಪ್ರೀತಾ ಅವ್ರನ್ನ ಏನ್ ಕೇಳ್ಕೊಳ್ತೀನಿ ಅಂದ್ರೆ, ಈ ಬೇಸಿಗೆಯ ಒಂದು ಝಳ ತಡೆಯೋದಕ್ಕೆ ಏನಾದ್ರೂ ಒಂದು ಪರಿಹಾರ ಇದೆಯಾ ಯೋಗಾಸನದಲ್ಲಿ, pranayama ದಲ್ಲಿ? ಆ ಥರ ನಿಮ್ಮ ಒಂದು ಸಲಹೆ ಮತ್ತೆ ನಿಮ್ಮ ಒಂದು ಯಾವ್ದಾದ್ರು ಪರಿಹಾರಗಳಿದ್ರೆ ಹೇಳಿ ಮೇಡಮ್ ನಮ್ಮ ವೀಕ್ಷಕರಿಗೆ.
ಖಂಡಿತ ತಿಳಿಸ್ತೀನಿ ಅಕ್ಕ. ನೀವು ಹೇಳಿದ್ದು ಕರೆಕ್ಟ್. ಮೈಸೂರು ಮತ್ತೆ ಬೆಂಗಳೂರು ನಗರಗಳು ತುಂಬಾ ತಂಪಾದ ಪ್ರದೇಶ. ಅಲ್ಲಿ ಎಷ್ಟು ಪರಿಣಾಮ ಆಗ್ತಾ ಇದೆ ಅಂತ ಅಂದ್ರೆ ಗ್ಲೋಬಲ್ ವಾರ್ಮಿಂಗ್ ಅಂತ ಹೇಳ್ಬೋದು. ಆಮೇಲೆ ನಾವು ಅಂಥದ್ರಲ್ಲಿ ಮೈಸೂರಲ್ಲಿ ಮರಗಳನ್ನ ಕಟಿಂಗ್ it down, ಮರಗಳನ್ನ ತೆಗಿತಾ ಇದೀವಿ. ಅದು ತುಂಬಾ ಮನಸ್ಸಿಗೆ ಬೇಜಾರಾಗುವಂತ ವಿಷಯ. ಇಂಥ ದಿನಗಳಲ್ಲಿ ನಾವು ನಮ್ಮ ಆರೋಗ್ಯದ ಸಲುವಾಗಿ ಏನ್ ಮಾಡ್ಬೇಕು? ಈ Heatstroke ಅಥವಾ ದೇಹದ ಉಷ್ಣಾಂಶ ಪ್ರಕೃತಿಯ ಉಷ್ಣಾಂಶದ ಜೊತೆಗೆ ಹೆಚ್ಚಾಗ್ತಾ ಇರೋದ್ರಿಂದ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ಖಂಡಿತ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾವು ನಾರ್ಮಲ್ ಆಗಿ ಗೊತ್ತಿರೋ ಹಾಗೆ ಹೈಡ್ರೇಷನ್ ತುಂಬಾ ಜಾಸ್ತಿ ಇರಬೇಕು. ನಾನಿವತ್ತು ಆಕ್ಚುಲಿ ಆಹಾರನೂ ಸ್ವಲ್ಪ ಇನ್ಕ್ಲೂಡ್ ಮಾಡ್ಕೋತೀನಿ ಇದರಲ್ಲಿ. ನಾವು ತಿನ್ನೋ ಆಹಾರ ಹೆವಿ ಇರಬಾರ್ದು ಒಂದು, ಆಮೇಲೆ ಆದಷ್ಟು ನೀರಿನ ಅಂಶ ಉಳ್ಳಂತ, ಈಗ ಸೀಸನಲ್ ಫ್ರೂಟ್ ಆಗೋ ಈಗ ನಮ್ಗೆ ಕರ್ಬೂಜ ಆಗ್ಲಿ, ಕಲ್ಲಂಗಡಿ ಆಗ್ಲಿ, ಈ ತರ ಹಣ್ಣುಗಳು ಬರ್ತಾ ಇದೆ. ಹಾಗೆ ನಿಂಬೆ ಹಣ್ಣು ಅದಂತೂ ತುಂಬಾ ಪ್ರಧಾನವಾಗಿರುವಂತ ಪಾತ್ರನ ವಹಿಸುತ್ತೆ, ಶರಬತ್ತು. ಅದ್ರ ಜೊತೆ ಇನ್ನೊಂದು ನಾನು ಇಂಪಾರ್ಟೆಂಟ್ ಆಗಿ ಮೆನ್ಷನ್ ಮಾಡ್ಬೇಕು ಅಂತಿರೋದು ಕೋಕಂ ಬಗ್ಗೆ. ಕೋಕಮ್ಮು ತುಂಬಾ ಕೂಲಿಂಗ್ ಏಜೆಂಟ್ ಇರುವಂತಹ ಒಂದು ಹಣ್ಣು, ಮತ್ತೆ ಹಾರ್ಟ್ ಪ್ರೊಟೆಕ್ಟರ್ ಕೂಡ. ಕೋಕಂ ಹಣ್ಣಿನ ಶರಬತ್ತು, ರಾತ್ರಿ ನೀವು ಕೋಕಂ ಏನಾದ್ರೂ ನಿಮ್ಗೆ ಹಣ್ಣಿನ ಫಾರ್ಮಲ್ಲಿ ಸಿಕ್ತು ಅಂತಂದ್ರೆ ಅದು ಹುಣಸೆ ಹಣ್ಣು ತರಾನೇ ಇರುತ್ತೆ. ಅದನ್ನ ರಾತ್ರಿ ನೆನೆಸಿ ಬೆಳಗ್ಗೆ ಅದನ್ನ ಹುಣಸೆ ಹಣ್ಣು ಹೇಗೆ ನೀರ್ ಬಿಡುತ್ತೆ ಹಾಗೆ ಅದು ಬಿಟ್ಟಿರುತ್ತೆ ಅದು ಅದ್ರ ಇದನ್ನ. ಸೊ ಅದು it basically it's a pulp, ಆ ಹಣ್ಣಿನ ಒಂದು ಪಲ್ಪ್ ಅದು. ಅದನ್ನ ಕಿವುಚಿ ಕುದಿಸಿ ಅದರಲ್ಲಿ ಒಂದು ಶರಬತ್ ತರ ನೀವು ಮಾಡ್ಕೊಂಡ್ರೆ ಅದಕ್ಕೆ ಇನ್ನೇನು ಬೇಡ, ಒಂದ್ ಸ್ವಲ್ಪ ಜೀರಿಗೆ, ಮೆಣಸು ಮತ್ತೆ ಬೆಲ್ಲ ಇದನ್ನ ಹಾಕಿ ಕುದಿಸಿ, ನಿಮ್ಗೆ ಬೇಕಾದ್ರೆ ಉಪ್ಪು ಬೇಕಾದ್ರೆ ನಾನು ಆಡ್ ಮಾಡ್ಕೋತೀನಿ ಅಂದ್ರೆ ಮಾಡ್ಕೋಬಹುದು. ಇದರ ಶರಬತ್ನ ನೀವು ಒಂದು ಅದಕ್ಕೆ ಕಾಮಕಸ್ತೂರಿ ಬೀಜವನ್ನ ರಾತ್ರಿ ಎಲ್ಲ ನೆನೆಸಿಟ್ಟು ಅದನ್ನ ಅದಕ್ಕೆ ಮಿಕ್ಸ್ ಮಾಡ್ಕೋತೀನಿ ಅಂತಂದ್ರೆ ಅದು ತುಂಬಾ ಪ್ರಭಾವಿತವಾಗಿರುತ್ತೆ. ಹಾಗೆ ಬಾದಾಮ್ ಪಿಸನ್, ಬಾದಾಮಿ ಗೋಂದು ಅಂತ ಏನ್ ಹೇಳ್ತಾರೆ, ಅದನ್ನು ರಾತ್ರಿ ನೆನೆಸಿ ಬೆಳಗ್ಗೆ ಅದನ್ನ kokum ಜೊತೆ ಮಿಕ್ಸ್ ಮಾಡ್ಕೊಂಡು ತಗೊಂಡ್ರೆ ಅದು ತುಂಬಾ ಪರಿಣಾಮಕಾರವಾಗಿರುತ್ತೆ. ಇದೆಲ್ಲ ಬಾಡಿ ಹೈಡ್ರೇಷನ್ಗೆ ಮತ್ತೆ ಓವರ್ ಹೀಟ್ ಆದಂತ ಬಾಡಿಗೆ ಪರಿಣಾಮಕಾರವಾದಂತ ಒಂದು ಆಹಾರ ಪದ್ಧತಿ ಅಥವಾ ಒಂದು ಶರಬತ್ ಅಂತ ಹೇಳ್ಬೋದು. ತುಂಬಾ ಈ ಬಿಸಿಲಿನ ಬೇಗೆಯಿಂದ ಬಳಲ್ತಾ ಇರುವಂತ ಈ ದೇಹಕ್ಕೆ ಇವೆಲ್ಲ ತಣಿಸೋಕೆ, ಆ ದೇಹದ ದಾಹ ತಣಿಸೋದಕ್ಕಾಗ್ಲಿ ಅಥವಾ ನಿಶಕ್ತಿಯಿಂದ ಆದ ದೇಹಕ್ಕೆ ಸ್ವಲ್ಪ ಚೈತನ್ಯ ಕೊಡೋದಕ್ಕೆ ಇದೆಲ್ಲ ಸಹಕಾರಿಯಾದಂತ ಒಂದು ಪಾನೀಯ ಅಂತ ಹೇಳ್ಬೋದು. ಆಮೇಲೆ ಮುಂದಕ್ಕೆ ನಾನು ಇದ್ರ ನೀವು ಯೋಗದನ್ನ ನಾನು ಪರ್ಟಿಕ್ಯುಲರ್ ಆಗಿ ನೀವು ಕೇಳಿದ ಮೇಲೆ ಯೋಗದ ಮೂಲಕ ಏನ್ ಪರಿಹಾರ ಸಿಗುತ್ತೆ ಅಂದ್ರೆ pranayama ದಿಂದ ಹೇಗೆ ಅಂದ್ರೆ ಯಾವ್ದು pranayama ಮತ್ತೆ ಮುದ್ರೆ ಇದಕ್ಕೆ ಸೂಕ್ತ ಅನ್ನೋದನ್ನ ನಾನು ತಿಳಿಸ್ತೀನಿ. ಮೊದಲಿಗೆ ತುಂಬಾ ಈಸಿ ಆಗಿರುವಂತ ಒಂದು ಮುದ್ರೆ ಹೇಳ್ಬಿಡ್ತೀನಿ. ಅದನ್ನ Jalamudra ಅಂತ ಕರೀತಾರೆ. ಸೊ ಹೀಗೆ ಹೆಬ್ಬೆರಳನ್ನ ಚಿಕ್ಕ ಕಿರುಬೆರಳಿಗೆ ಹೀಗೆ ಜೋಡಿಸಿದ್ರೆ ಇದು Jalamudra ಅಂತ. ಸೊ ಈ ಮುದ್ರೆ ದೇಹದಲ್ಲಿ ಡಿಹೈಡ್ರೇಷನ್ ಇಂದ ಬಳಲ್ತಿರ್ತಾರಲ್ಲ ಅವ್ರಿಗೆ ತುಂಬಾ ಎಫೆಕ್ಟಿವ್ ಆದಂತ ಮುದ್ರೆ. ಆಮೇಲೆ ಹೀಟ್ ತುಂಬಾ ಆಗಿದೆ ಅನ್ನೋರ್ಗೆ ಇದು Varunamudra ಅಂತ ಹೇಳಿ ಈ ಮುದ್ರೆ. ಇದಕ್ಕೆ ನಾನು ಒಂದ್ಸಲ ಬೇಕಾದ್ರೆ ಮುದ್ರೆ ಬಗ್ಗೆನೇ ಒಂದು ಎಪಿಸೋಡ್ ಬೇಕಾದ್ರೆ ಮಾಡ್ಬೋದು ನಾವು ಮುಂದಿನ ದಿನಗಳಲ್ಲಿ ಬೇಕಾದ್ರೆ ಮುದ್ರೆ ಬಗ್ಗೆ ಎಪಿಸೋಡ್ನ ನೀವು ನೋಡ್ಬೋದು. ಈಗ ಸದ್ಯಕ್ಕೆ ಬರೀ ಹ್ಯಾಂಡ್ ಗೆಸ್ಚರ್ ಅಷ್ಟೇ ತೋರಿಸ್ತಾ ಇದ್ದೀನಿ ಹೇಗೆ ಮಾಡ್ಬೇಕು ಅಂತ. ತೋರ್ಬೆರಳನ್ನ ಹೆಬ್ಬೆರಳಿನ ತುದಿಗೆ ಮಡ್ಸಿ ತಾಗ್ಸಿ ಹೆಬ್ಬೆರಳನ್ನ ತೋರ್ಬೆರಳನ್ನ ಮೇಲೆ ಇಡೋದು, ಹೀಗೆ ಮೇಲ್ಗಡೆ ಇಟ್ಟರೆ ಇದನ್ನ ವಾಯು ಮುದ್ರಾ ಅಂತ ಕರಿತೀವಿ. ಸೊ ಇದು ತುಂಬಾ ಎಫೆಕ್ಟಿವ್ ಆದಂತ, ಅಂದ್ರೆ ಬಾಡಿಯಲ್ಲಿ ಅದು ಜನರೇಟ್ ಆಗೋ ಹೀಟ್ ಅನ್ನ ಕಮ್ಮಿ ಮಾಡೋದಕ್ಕೆ ಇದು ಎಫೆಕ್ಟಿವ್ ಆದಂತ ಮುದ್ರೆ. ನೆಕ್ಸ್ಟು ನಾನು ಇಂಪಾರ್ಟೆಂಟ್ ಆಗಿರೋದು ಹೇಳ್ಬೇಕು ಅಂದ್ರೆ Sheethali ಮತ್ತೆ ಸದಂತ ಎರಡು pranayama. Sheethali, ಶೀತ್ಕಾರಿ, ಸದಂತ ಮೂರು ಪ್ರಾಣಾಯಾಮಗಳು. Sheethali ಅಂದ್ರೆ ಇದು ನಾವು ನಾಲಿಗೆ ಇಂದ ತಗೊಂಡು ಗಾಳಿಯನ್ನ ತಗೊಂಡು ಮಾಡುವಂತ ಒಂದು pranayama. ನಿಮ್ಗೆ ಇದು ಎಷ್ಟು ಎಫೆಕ್ಟಿವ್ ಅಂದ್ರೆ ನಿಮಗೆ ಅಲ್ಲೇ ನಿಮ್ಗೆ ಅದ್ರ ಪ್ರಭಾವ ತೋರಿಸ್ತಾ ಹೋಗುತ್ತೆ. ಗಂಟ್ಲಲ್ಲೇ ಒಂದು ತಂಪಾದ ಒಂದು ಅನುಭವ, ನೀವು ಕರೆಕ್ಟ್ ಆಗಿ ಮಾಡ್ತಿದ್ದೀರಾ ಅಂದ್ರೆ ಆ ಗಂಟ್ಲಲ್ಲೇ ಒಂದು ತಂಪಾದ ಅನುಭವ ನಿಮ್ಗೆ ಆಗ್ತಾ ಹೋಗುತ್ತೆ. ಮೊದಲನೇದು ನಾನು Sheethali ತೋರಿಸ್ತಾ ಇದ್ದೀನಿ. Sheethali ಅಂದ್ರೆ ನಾಲ್ಗೆನ ಉದ್ದ ಚಾಚಿ ಸುರುಲ್ ಮಾಡ್ಬೇಕು, ಅಂದ್ರೆ ನಾಲ್ಗೆನ ಮಡಿಸ್ಬೇಕು. ಹೇಗೆ ಸ್ಟ್ರಾ ತರ ಹಿಂಗೆ ಬೆಂಡ್ ಆಗತ್ತಲ್ಲ ಆ ತರ ನಾಲ್ಗೆನ ಮಡಿಸ್ಬೇಕು. ನಾಲ್ಗೆನ ಸ್ಟ್ರೆಚ್ ಮಾಡಿ ಹೀಗೆ ಮಡಿಸಿ ಇದ್ರ ಮೂಲಕ ನೀವು ಗಾಳಿನ ತಗೋತೀರಾ.
ಮೂಗಿನಿಂದ ಹೊರಗಡೆ ಬಿಡ್ತೀರಾ. ನಾಲಿಗೆಯಿಂದ ಒಳಗಡೆ ತಗೊಂಡು ಒಂದು ಕ್ಷಣ ಅಲ್ಲೇ ಹಿಡಿದು, ಅಥವಾ ಇಲ್ಲ ಅಂತಂದ್ರೂ ಹಾಗೆ ಹೊರಗಡೆ ಹಾಕಬಹುದು, ಏನ್ ತೊಂದರೆ ಇಲ್ಲ. ಅಲ್ಲಿ ನಿಧಾನವಾಗಿ ಮೂಗಿನಿಂದ ಹೊರಗೆ ಹಾಕೋ ಒಂದು ಪ್ರಕ್ರಿಯೆಗೆ Sheethali pranayama ಅಂತ ಕರಿತೀವಿ. ಮತ್ತೊಮ್ಮೆ ತೋರಿಸ್ತೀನಿ ನಾನು. ನಾನು ಸ್ವಲ್ಪ ಬೇಗ ಮಾಡಿ ತೋರಿಸ್ತೇನೆ. ನೀವು ಎಷ್ಟು ನಿಧಾನಕ್ಕೆ ಸಾಧ್ಯ ನಿಧಾನಕ್ಕೆ ಉಸಿರನ್ನ ಒಳಗ್ ತಗೊಂಡು ನಿಧಾನಕ್ಕೆ ಉಸಿರನ್ನ ಹೊರಗಡೆ ಬಿಡಿ. ಎಷ್ಟು ನಿಧಾನಕ್ಕೆ ನೀವು ಮಾಡ್ತೀರಾ ಅಷ್ಟು ಎಫೆಕ್ಟಿವ್ ಆಗಿರುತ್ತೆ. ನೆಕ್ಸ್ಟ್ ಶೀತಕಾರಿ ಅಂತ. ಈ ನಾಲ್ಗೆನ ಆಗ್ಲೇ ಸೈಡ್ ಮಾಡಿಸಿದ್ವಿ, ಇವಾಗ ಒಳಗಡೆಗೆ ಸ್ವಿಲ್ ಮಾಡ್ತೀವಿ, ಅಂದ್ರೆ ಒಳಗಡೆಗೆ ಆದಂಗೆ ರೋಲ್ ಮಾಡ್ತೀವಿ. ಹೀಗೆ ನಾಲಿಗೆನ ಒಳಮುಖವಾಗಿ ಮಡಿಸಿ ಮಾಡುವಂತ ಒಂದು pranayama ನ Sheethkaripranayama ಅಂತ ಕರಿತೀವಿ. ನೆಕ್ಸ್ಟ್ ಕಡೆಯದಾಗಿ ಸದಂತ ಅಂತ. ಹಲ್ಲು ತುಂಬಾ ಜುಮು ಜುಮು ಅನ್ಸುತ್ತೆ ಅನ್ನೋರು ಇದನ್ನ ಅವಾಯ್ಡ್ ಮಾಡ್ಬೋದು. ಅದು ಬಿಟ್ರೆ ನಾರ್ಮಲ್ ಆಗಿ ಎಲ್ರೂ ಮಾಡ್ಬೋದಾದಂತ pranayama ಇದು. ಆಗ್ಲೇ ನಾನು ಹೇಳಿದ Sheethali ಶೀತಕಾರಿ ಇವನ್ ಮಕ್ಳಿಗೂ ಮಾಡಿಸ್ಬೋದಾದಂತ pranayama. ಸದಂತ ಹಲ್ಲಿನ ಮೂಲಕ ನಾವು ಅಂದ್ರೆ ಹಲ್ಲನ್ನ ಒಂದಕ್ಕೊಂದು ಹೀಗೆ ಒತ್ತಿ ಹಿಡಿದು, ಅಂದ್ರೆ ತುಂಬಾ ಪ್ರೆಷರ್ ಎಲ್ಲ ಹಾಕ್ಬಾರ್ದು, ಜಸ್ಟ್ ಒಂದ್ರ ಮೇಲೆ ಒಂದಿಟ್ಟು ನಿಧಾನಕ್ಕೆ ಹಲ್ಲಿನ ಮೂಲಕ, ಅಂದ್ರೆ ಹಲ್ಲಿನ ಒಂದುಗೂಡಿಸಿ ಉಸಿರು ತಗೊಂಡು ಮತ್ತೆ ಮೂಗಿನಿಂದನೇ ಉಸಿರು ಬಿಡ್ಬೇಕು. ಯಾವುದೇ Sheethali ಶೀತಕಾರಿ ಸದಂತ ಆಗ್ಲಿ, coolingpranayama ಏನಿದೆ ಈಗ ನಾನು ಆಗ್ಲೇ ಮೂರು ಹೇಳಿದ್ದು, ಇದು ಬಾಯಲ್ಲಿ ತಗೊಂಡು ಮೂಗಿನ ಮೂಲಕ ಹೊರ ಹಾಕುವ ಒಂದು ಪ್ರಕ್ರಿಯೆ. ದಿನದಲ್ಲಿ ಬೆಳಗ್ಗೆ ಮತ್ತೆ ಸಂಜೆ ಕನಿಷ್ಠ ಪಕ್ಷ 10ರಿಂದ 15, 20 ಅಥವಾ 30 ತನಕನೂ ನೀವು ಮಾಡ್ಬೋದು. ನಿಮ್ ಬಾಡಿ ಹೀಟ್ ಮೇಲೆ ಅಗೇನ್ it depends.
ಒಂದ್ ಅಟ್ಲೀಸ್ಟ್ ಒಂದ್ 15ರಿಂದ 20 ಸಲ ನಾನು ರೆಕಮೆಂಡ್ ಮಾಡೋದು. ತುಂಬಾ ಓವರ್ ಹೀಟ್ ಆಗಿದೆ ಬಾಡಿ ಅಂತ ಅಂದ್ರೆ, ಈ ಬಿಸಿಲಿನ ಬೇಗೆಯಿಂದ ಬಳಲ್ತಾ ಇರುವಂತ ಇಂಥ ಸಮಯದಲ್ಲಿ ದೇಹವನ್ನ ತಂಪು ಮಾಡೋದಕ್ಕೆ ಸಹಕಾರಿಯಾದಂತ ಈ 3 ಪ್ರಾಣಾಯಾಮಗಳ ಉಪಯೋಗವನ್ನ ನೀವು ತಗೊಳ್ಳಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಮಸ್ತೆ.
ಯೋಗದ ಮೂಲಕ ಇಷ್ಟೊಂದು ಸುಲಭ ಪರಿಹಾರ ಉಪಾಯಗಳನ್ನ ನೀವು ಹೇಳ್ಕೊಟ್ಟಿದ್ದೀರಾ. ನಿಮಗೆ ನಿಜವಾಗ್ಲೂ ಧನ್ಯವಾದಗಳು ಸುಪ್ರೀತಾ. ಎಲ್ರಿಗೂ ಇದರಿಂದ ಉಪಯೋಗ ಆಗಲಿ ಅಂತ ಬಯಸ್ತೀನಿ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನೀವು ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನಮ್ಮ amogham ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.